ಪಕ್ಯ,
ಹ್ಞೂ ಹೇಳಕ್ಕೆ
ಇಲ್ಲಿ ಹೋಗುವಾಗ ಒಂದು ಲಕ್ಷ ರೂಪಾಯಿ ಸಿಕ್ಕರೆ ಏನು ಮಾಡ್ತಿಲ್ಲ?
ಒಂದು ಲಕ್ಷ ರೂಪಾಯಿ ಕನಸು ಕಾಣೋದು ಬಿಡು ಮಗನ.
ಹ್ಞೂ
ಮುಕುಳಿಗೆ ನೆಲಕ್ಕೆ ಬಡ್ಕೊಂಡ್ರೆ ಇನ್ನೂ ಮಟ್ಟ ನಮ್ಗೊಂದು ಹುಡುಗಿ ಸಿಕ್ಕಿಲ್ಲ. ಒಂದು ಲಕ್ಷ ರೂಪಾಯಿ ಸಿಗ್ತಾವು ಅದು ಇಲ್ಲಿ ರೋಡ್ ಮೇಲೆ.
ಹಂಗ ಕೇಳಲಪ್ಪ, ಸಿಕ್ಕರೆ ಏನು ಮಾಡ್ತೆ ಅಂತ.
ನಾ ಬೈ ಒಂದು ಲಕ್ಷ ರೂಪಾಯಿ ಸಿಕ್ಕ್ರ ಕ್ಯಾಮ್ರಾ ಅಂಗಡಿ ಹೋಗ್ತೇನೆ, ಸೀದಾ ಕ್ಯಾಮ್ರಾ ತೊಗೊಂಬಿಡ್ತೇನೆ.
ಕ್ಯಾಮ್ರಾ?
ಹಾಂ, ವಿಡಿಯೋ ಮಾಡು ಕ್ಯಾಮ್ರಾ ಇದು ಮಾಡ್ತಾರಲ್ಲ ಶಾರ್ಟ್ ಫಿಲ್ಮ್ ಮತ್ತು.
ಯಾವ ಕ್ಯಾಮ್ರಾ? ಹ್ಞೂ ಹಾಂ,
ನಿಂಗೆ ಒಂದು ಲಕ್ಷ ರೂಪಾಯಿ ಸಿಕ್ಕರೆ ನೀನು ಮಾಡ್ತಿಲ್ಲ?
ನಾ ಸೀದಾ ಐಫೋನ್ ತೊಗೋತಾನಪ್ಪ ವಿಡಿಯೋ ಮಾಡಕ್ಕೆ.
ಐಫೋನ್ ಎದಕ್ಕೆ? ಯಾಕೆ ಆಂಡ್ರಾಯ್ಡ್ ಫೋನ್ಯಾಗ ಮಾಡ್ಬೋದಲ್ಲ ವಿಡಿಯೋ ಮಾ ಸುಳ್ಳು ಒಂದು ಲಕ್ಷ ರೂಪಾಯಿ ಅದಕ್ಕೆ ಖರ್ಚು ಮಾಡಿ ಐಫೋನ್ ತೋತಿ.
ನೀ ಯಾಕೆ ಕ್ಯಾಮ್ರಾ ತೊಗೋತಿ ಮತ್ತೆ?
ಬೈ ನಾ ವಿಡಿಯೋ ಮಾಡ,
ಆಂಡ್ರಾಯ್ಡ್ ಫೋನ್ದಾಗ ಮಾಡ್ಬೋದಲ್ಲ?
ಕ್ಯಾಮ್ರಾ ಬೇರೆ ಫೋನ್ ಬೇರೆ ಮಗನ.
ಆಂಡ್ರಾಯ್ಡ್ ಫೋನ್ ಬೇರೆ, ಐಫೋನ್ ಬೇರೆ ಮಗನ.
ಎಷ್ಟಾದ್ರೂ ಬರೇ ನೀನು ಮೂರು ತಾಸು ನಿಲ್ತೈತ್ಲೆ ಚಾರ್ಜಿಂಗ್. ಐಫೋನ್ ಒಂದು ಲಕ್ಷ ರೂಪಾಯಿ ಕೊಡ್ತು ಅಂದ್ರೆ ಏನಂತ.
ಆತ್ ನಡ್ಲಪ್ಪ, ನಿಂದ ಕೆಂಪು ನಡಿ.
ಬಾಬು ನಮ್ಮ ಅಣ್ಣ ಫೋನ್ ಹಚ್ಚಿದ್ಲಿ.
ಹೇಳ.
ಹಲೋ,
ಹಲೋ ತಮ್ಮಲ್ಲೇ ಮನಿನಾಗ ಮಂದಿ ಬಂದಾರ, ಜಲ್ದಿ ಹೋಗಂದಿದೆ ಅರ್ಜೆಂಟ್.
ಹಾಂ ಆಯ್ತಾಯ್ತು, ಮನೆ ನೋಡಕ್ಕೆ ಮಂದಿ ಬಂದಾರ ನನ್ನ?
ಹಾ, ಜಲ್ದಿ ಹೋಗಿ ಪಟ್ನಾ.
ಆಯ್ತಾಯ್ತು, ಹೋಗ್ತೇನೆ ಹೋಗ್ತೇನೆ, ಎರಡು ನಿಮಿಷ.
ಎಲ್ಲಿ?
ಅಲ್ಲಿ ನಮ್ಮ ಅಣ್ಣ ಕರೆಯತಾನಲ್ಲಿಪ್ಪ, ಬಾ ಹೋಗೋಣ ಜಲ್ದಿ.
ಹಂಗಾರೆ ಸ್ವಿಮ್ಮಿಂಗ್ ಪೂಲ್ ಕ್ಯಾನ್ಸಲ್ ಇವತ್ತು?
ಹತ್ತು ಲಕ್ಷ ರೂಪಾಯಿ ಅವ್ರೈತ್ಲಿ ಮಗನ.
ಹತ್ತು ಲಕ್ಷ ರೂಪಾಯ್ದು ಏನ್ಲಿ ಅದು?
ಅದು ಮನೆ ಹೇಳಿದಕ್ಕಿಲ್ಲ ನಿಂಗೆ, ನಮ್ಮ ಮನೆ ಮಾರಾತಿ ಹೋದ ಅಜ್ಜ ತೊಗೋಕೆ ಬರ್ತಾರಂತ ಇವತ್ತು ಬಂದಾರ ಅವ್ರು, ಅದಕ್ಕೆ ಬಾ ಹೋಗೋಣ.
ಚಲೋ ಐತ್ಲ ಬಿಲ್ಡಿಂಗ್, ಅದ್ನ್ಯಾಕ ಮಾರಾಕತ್ತೀರಿ?
ಆ ಮನೆ ಮನ ದೊಡ್ಡ ಶನಿ ಐತ್ಲಿ ಅದ, ದೊಡ್ಡ ಕೈತಿ ಐತಿ ಅದು ಹೇಳಿ ಅದ.
ಅಂದ್ರೆ ಹೇಳ ಸ್ವಲ್ಪ.
Flashback.